ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮದ್ದೂರು ಗ್ರಾಮದಲ್ಲಿ ಆರು ಪಾಯಿಂಟ್ ಐದು ಲಕ್ಷ ರು ವೆಚ್ಚದ ರೈತರ ಜಮೀನಿಗೆ ತೆರವಾದ ರಸ್ತೆ ಕಾಮಗಾರಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಕೆಲವು ದಿನಗಳ ರೈತರ ಬೇಡಿಕೆಯಾಗಿದ್ದ ರೈತರ ಜಮೀನುಗಳ ರಸ್ತೆ ಅಭಿವೃದ್ಧಿಪಡಿಸುವ ಕಾಮಗಾರಿಗಳಿಗೆ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಮತ್ತು ಕಾಡಾ ಅಧ್ಯಕ್ಷರಾದ ಮರಿಸ್ವಾಮಿ ಅವರು ಸೋಮವಾರದಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮದ್ದೂರು ಗ್ರಾಮದಲ್ಲಿ ಹಲವು ರೈತರು ಮತ್ತು ಜಮೀನುಗಳಿಗೆ ಸಂಚಾರ ಮಾಡಲು ಕಬ್ಬು ಮತ್ತು ಭತ್ತದ ಬೆಳೆ ಕಟಾವು ಮಾಡಿ ಮುಖ್ಯ ರಸ್ತೆಗಳಿಗೆ ತಲುಪಲು ರೈತರು ಹರಸಾಹಸ ಪಡುವ ಪರಿಸ್ಥಿತಿ ಉಂಟಾಗಿದೆ. ಇದನ್ನ ಮನಗೊಂಡು ಅಂತಹ ಕನಿಷ್ಠ ಸೌಲಭ್ಯ ವಂಚಿತ ಪ್ರದೇಶಗಳಿಗೆ ರಸ್ತೆ ಮತ್ತು ನೀರಿನ ಕಾಲುವೆಗಳನ್ನ ಮಾಡಿಸಿಕೊಡುವಂತೆ ಗ್ರಾಮದ ರೈತ ಮುಖಂಡರು ಮನವಿಯನ್ನ ಸಲ್ಲಿಸಿದ್ರು. ನಂತರ ಇದರ ಬಗ್ಗೆ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಗಮನಹರಿಸಿ, ನಮ್ಮ ಕ್ಷೇತ್ರ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ಇಂತಹ ಹಲವಾರು ರೈತರ ಸಮಸ್ಯೆಗಳನ್ನು ನನ್ನ ಗಮನಕ್ಕೆ ಮನವಿ ರೂಪದಲ್ಲಿ ಬಂದಿವೆ. ಅಂತಹ ಸಮಸ್ಯೆಗಳನ್ನ ಗುರುತಿಸಿ ಶೀಘ್ರವಾಗಿ ಕೈಗೊಳ್ಳುವ ಪ್ರಯತ್ನ ಮಾಡ್ತೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಾಡಾ ಇಲಾಖೆ ಎಇ ಗಣೇಶ್, ಗುತ್ತೇದಾರರಾದ ಸುಬ್ರಹ್ಮಣ್ಯಂ, ಸಂತೆಮಾರಹಳ್ಳಿ ಮೋಹನ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮಚಂದ್ರ, ಸೋಮಣ್ಣ, ಡೋಲು ನಂಜುಂಡಸ್ವಾಮಿ, ಶಿವು, ನಿಂಗರಾಜು, ಹೊನ್ನೂರು ರಾಘವ, ಪ್ರಭು ಪ್ರಸಾದ್, ಯೋಗೇಂದ್ರ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಮಸ್ತ್ ತಗದಾಕಣ ರಾಮಚಂದ್ರಣ್ಣ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.